ಇದು ನಾಲ್ಕು ಸಾವಿರ ರೂಪಾಯಿ ಕಿಮ್ಮತ್ತು.
ನಾಲ್ಕು ಸಾವಿರಕ್ಕೆ ಮಾತ್ರ.
ಹ್ಞೂ, ಅಶ್ವಗಂಧ.
ಅಶ್ವಗಂಧ ರೀ.
ಹ್ಞೂ,
ಈ ಅಶ್ವಗಂಧ ಅಂದ ಕೂಡ ನನಗೆ ಏನೇನೋ ತಲೆ ಓಡುತ್ತೆ ರೀ. ಎದೆದಕ್ಕೆ ಬರುತ್ತೆ, ಯಾ ಯಾವ್ದು ಆರೋಗ್ಯಕ್ಕೆ ಅನುಕೂಲ ಆಗುತ್ತೆ?
ಇವು ಮೂರು ಜೇನು ಬಾಟ್ಲಿ, ಒಂದು ಒಂದೂವರೆ ಕೆ ಜಿ ಜೇನುತುಪ್ಪ.
ಒಂದೂವರೆ ಕೆ ಜಿ ಜೇನುತುಪ್ಪ ರೀ.
ಜೇನುತುಪ್ಪ ಹ್ಞೂ,
ಹಾಂ.
ಇದು ಅಶ್ವಗಂಧ.
ಅಶ್ವಗಂಧ.
ಹ್ಞೂ, ಇವು ಎಲ್ಲ ಗದಿಲಿಂದ ತರಿಸ್ತೀನಿ.
ಹ್ಞೂ. ಗದಗಿಂದ ತರ್ಸ್ಕೊಂಡ್ರಿ.
ಹಾಂ, ಇದು ಅಶ್ವಗಂಧ ಸಿರಿ ನಮ್ಮದು, ಇದು ರಾಯಪ್ಪಲಿಂದ ಮಾಡ್ತೀವಿ ಜೇನುತುಪ್ಪ.
ಹಾಂ ಹಾಂ
ಇದು ಎಲ್ಲ ಸೇರಿಸಿ ನಾಲ್ಕು ಸಾವಿರ ರೂಪಾಯಿ ಕಿಮ್ಮತ್ತಿದು.
ಹಾಂ
ಇದು ನಮ್ಮದು ನರ ದೌರ್ಬಲ್ಯ.
ಹಾಂ
ಆಮೇಲೆ ನಮ್ಮದು ಕೆಲವರಿಗೆ ನಡೆದ ಶಕ್ತಿ ಇರೋದಿಲ್ಲ.
ಹಾಂ
ಆಮೇಲೆ ಒಳ್ಳೆ ಪೌಷ್ಟಿಕ ಇರಬೇಕು, ಎಪ್ಪತ್ತೈದು ವರ್ಷದವರಿಗೆ ಎನರ್ಜಿ ಬಂದಿರಬೇಕು, ಅಂಥ ಶಕ್ತಿ ಕೊಡ್ತಕ್ಕಂಥ ಇದು ಬಂಗಾರದ ಕಿಟ್ಟು
ಹಾಂ. ಎಪ್ಪತ್ತೈದು ವರ್ಷ ಇದ್ದರೆ ಹದಿನೆಂಟು ವರ್ಷದ ಎನರ್ಜಿ ಬರಬೇಕು, ಬರುತ್ತೆ.
ಹಾಂ ಅಂತ ಬರ್ತ.
ಇವನ್ನ ಯಾವ ಥರ ತೊಗೋಬೇಕು?
ಬೆಳಗಿನ ಜಾವ ಚಹಾ ಬಿಡಬೇಕು, ಕೆಲವೊಂದು ದುರ್ಚಟಗಳು ಬಿಡಬೇಕು, ಚೂಟ ಬಿಡಬೇಕು, ಎಲ್ಲ ಬಿಡಬೇಕು.
ಹ್ಞೂ ಹ್ಞೂ
ಬೆಳಗಿನ ಜಾವ ತೊಗೊಂಡು ಅದಾದ ನಂತರ ಒಂದು ತಾಸಿನ ಊಟನಾರ ಮಾಡು, ಬೇಕಾದ ಮಾಡು. ಇದನ್ನು ತಗೊಳೋದು ವಿಧಾನ, ಒಂದು ಸ್ಪೂನು ಜೇನುತುಪ್ಪ, ಒಂದು ಸ್ಪೂನು ಇದ್ರ ಪುಡಿ, ಎರಡನ್ನು ಅಂಗೈ ಹಾಕ್ಕೊಂಡು ಚೆನ್ನಾಗಿ ಕಲಸಿ ಇಣಿಕೊಂಬಿಡ್ಬೇಕು.
ಅಶ್ವಗಂಧ ಪುಡಿ. ಹ್ಞೂ ಹ್ಞೂ ಈ ಥರ ಪ್ರತಿನಿತ್ಯನೂ ಬೆಳಗಿನ ಜಾವ
ಮಾಡ್ಕೋಬೇಕು ಬೆಳಗ್ಗೆ ಸುಮಾರು ದಿನ ಮಾಡಬೇಕು, ಒಂದು ಒಂದು ವರ್ಷ ಮಾಡಬೇಕು.
ಸುಮಾರು ದಿನ ಹ್ಞೂ
ಅವ್ರಿಗೆ ಮಾತ್ರ ಬರ್ತದೆ ಒಳ್ಳೆ ಎನರ್ಜಿ ಬರ್ತದೆ.
ಎನರ್ಜಿ ಬರುತ್ತೆ ಮಾಡಿ.
ಮಡಿಕೆ ಕಾಳು, ಹೆಸರು ಕಾಳು, ಉದ್ದಿನ ಕಾಳು, ಹುಳ್ಳಿಕಾಳು,
ಹಾಂ ಹಾಂ ಹಾಂ
ತೊಗರಿಕಾಳು, ಇವೆಲ್ಲ ಮೊಳಕೆ ಮೊಳಕೆ ನಾಟಿದಂಥ ಪದಾರ್ಥ ತಿಂದ್ರೆ ಮಾತ್ರ ಎನರ್ಜಿ ಎನರ್ಜಿ ಬರ್ತದೆ.
ಹಾಂ
ಸುಮ್ಮನೆ ಥರ ತಾತ್ಕಾಲಿಕ ಅಲ್ಲಿಲ್ಲ ಮದ ಆಗ್ತತಿ.
ಹಾಂ ಹಾಂ
ತಿಳಿ ಸಾರು, ನುಚ್ಚಕ್ಕಿ ಅನ್ನ ಇಂಥ ಉಂಡ್ರೆ ಮಾತ್ರ ಯಾವ ಎನರ್ಜಿ ಬರಲಾರ್ದು.
ಯಾವುದೇ ಎನರ್ಜಿ ಬರಲ್ಲ. ಒಳ್ಳೆ ಪೌಷ್ಟಿಕಾಂಶ ಇರುವಂಥ ಆಹಾರನ ಊಟ ಮಾಡ್ಬೇಕು, ಜೊತೆಗೆ ಇದನ್ನು ತೊಗೋಬೇಕು, ತಗೊಂಡಾಗ ಎನರ್ಜಿ ಬರುತ್ತೆ.
ಹೌದು, ಇದು ಈ ಸದ್ಯ ಬೆಂಗಳೂರು ಹೊಂಟಾತ್ ನೋಡ್ರಿ ಮಾಲಿದು.
ಬೆಂಗಳೂರು ಹೊಂಟ್ರಿ, ಸಿರಿಧಾನ್ಯ ಮೇಳಕ್ಕೆ ಹೊಂಟ್ರಿ,
ಎಲ್ಲಿ ಗೊತ್ತೈತೆ ಇದು? ಹ್ಞೂ, ಇಲ್ಲ ಇದು ಅಲ್ಲಿ ಕಿಟ್ಟಾಗಲಿ ರೊಕ್ಕ ಬಂದ್ಬಿಡೈತಿ ಈಗ.
ಹಾಂ
ಅವ್ರ ಮನೆ ತಲುಪತ್ತೆ. ಎಲ್ಲಿ ಗೊತ್ತದ? ಹೊಸಕೋಟೆ ಹೊಂಟಾತಿ ಈಗ. ಅಲ್ಲಿಗೆ ಬರ್ತಾರೆ ಅವ್ರು ನಾಳೆ, ಸೀದಾ ಅವ್ರಿಗೆ ಕಳಿಸಿಬಿಡ.
ಹೊಸಕೋಟೆಗೆ ಹೊಂಟ್ರಿ. ಹ್ಞೂ ಹ್ಞೂ ಇದನ್ನು ನೀವು ಈ ಥರ ರೆಡಿ ಮಾಡಿ ಅವ್ರು ಏನು ಕೇಳ್ತಾರೆ, ಅವ್ರು ಎಷ್ಟು ಕೆ ಜಿ ಕೇಳ್ತಾರೆ, ಎಷ್ಟು ಪ ಹಾಂ ಹಾಂ ಹಾಂ
ರೆಡಿ ಮಾಡಿ ಎಲ್ಲ ರೆಡಿ ಮಾಡಿ ಇಲ್ಲಿ ಮುದ್ದಾಂ ಬಂದರೆ ಆ ಯೂಟ್ಯೂಬ್ ನೋಡಿಕೊಂಡು ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಜನ ಬಂದಾರೆ.
ಹಾಂ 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 ಬಂದವರಿಗೆಲ್ಲ ಈ ಥರ ಪ್ಯಾಕ್ ಮಾಡಿ ರೆಡಿ ಮಾಡಿ ನೀವು ಕೊಟ್ಟು ಬರ್ತೀರಿ, ಅಥವಾ we are L ಅಥವಾ ಈ ಥರ?
ಹಾಂ, ಇದು ಎರಡು ನೂರು ಜನ ಬಂದಾರೆ. ಹ್ಞೂ, ಪ್ಯಾಕ್ ಮಾಡಿ ಕೊಟ್ಬಿಡ್ತೀವಿ. ಹಾಂ ಹಾಂ, ಕೊಡು. ನಾನು ಒಂದು ಏನೋ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಅವ್ರು ಇಂಥಲ್ಲಿ ಬರ್ರಿ ಅಂತಂದು ಅದನ್ನು ಹ್ಞೂ ಹ್ಞೂ ಅವ್ರಿಗೆ ಬೀಜ ಕೊಡ್ತೀವಿ.
ಹಾಂ ಹಾಂ ಹೋಗಿ ಹೋಗಿ ಮುಟ್ಟಿಸಿ ಬರ್ತೀರಿ. ಹ್ಞೂ
ಬೀಜ ಕೊಟ್ಟು ನಮ್ಮ ಕೊಪ್ಪಳ ಸಿರಿ ರೈತ ಉತ್ಪಾದಕ ಕಂಪನಿ ಒಂದು ಚೀಲ ಮಾಡಿಸೀವಿ.
ಹಾಂ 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 ಹಾಂ
ನಮ್ಮದು ಅಮಲಿಲ್ಲ, ದಲಾಲಿಲ್ಲ. ನಾವು ನೀವು ರೈತರು ಹೇಳಿದಂಥ ರೇಟಿಗೆ ನಾವು ತೊಗೊತೀವಿ.
ಹಾಂ
ಅಂದ್ರೆ ಇದರಿಂದ ಆರು ಸಾವಿರ ರೂಪಾಯಿ ನವಣಿ, ನಾಲ್ಕೂವರೆ ಸಾವಿರ ರೂಪಾಯಿ ಊದಲ, ಬರಗು, ರಾಗಿ ಇಂಥವೆಲ್ಲ ಬೆಳೆದ ಬೆಳೆದ ಬೆಳೆ ಇಲ್ಲಿಗೆ ಹಮಲಿಲ್ಲ, ದಲಾಲಿಲ್ಲ.
ಹ್ಞೂ ಹ್ಞೂ
ನಾವು ಚೀಲ ಕೊಡ್ತೀವಿ. ತೂಕ ಮಾಡೋರು ನೀವು, ರೇಟ್ ಮಾಡೋರು ನೀವು ರೊಕ್ಕ ಒಂದು ಅರ್ಧ ರೊಕ್ಕ ಹಾಕ್ತೀವಿ.
ನೀವು ಹಾಂ ಹಾಂ
ಆ ಸೇಮಾಗಿ ಸುಮಾರು ಹೋದ ವರ್ಷ ಒಂದು ಒಂದು ಕೋಟಿ ತೊಂಬತ್ತೈದು ಲಕ್ಷ, ಈ ವರ್ಷ ಈಗ ಒಂದು ಕ ಒಂದು ಕೋಟಿ ಇಪ್ಪತ್ತು ಲಕ್ಷ ಆಗ್ಯದ.
ಹಾಂ ನೀವು ಖರೀದಿ ಮಾಡ್ತೀರಿ?
ಇಷ್ಟೆಲ್ಲ ನಮ್ಮ ಕಂಪ್ನಿ. ಖರೀದಿನೂ ಮಾಡ್ತೀವಿ, ಬೀಜನೂ ಕೊಡ್ತೀವಿ.
ಹಾಂ ಹಾಂ ಈಗ ಯಾರಾದ್ರೂ ನವಣೆ ಕೊಡ್ಬೇಕಂತ, ಈಗ ನವಣೆ ಕೊಡ್ತೀನಿ ಅಂತಂದ್ರೆ ತೊಗೊಂತೀರಿ?
ನಮ್ಮ ನಮ್ದು ಬ್ರ್ಯಾಂಡ್. ಹಾಂ, ತೊಗೊತೀವಿ. ಮತ್ತೆ ನಾವು ಅವತ್ತಿನ ರೇಟ್ ಏನಕ್ಕಂತಂದ್ರೆ ಅದು ಅದು ರೇಟ್ ತೊಗೊತೀವಿ.
ಈಗ ಏನು ರೇಟ್ನ್ಯಾಗ ತೊಗೊಂತೀರಿ? ಆ ರೇಟ್ನ್ಯಾಗ ತೊಗೊಂತೀರಿ.
ಹೌದು, ಇಷ್ಟಂತ ಐತಿ.
ಹಾಂ ಹಾಂ ಒಟ್ಟು ಇದೇ ನೀವು ಚೀಲ ಕಳಿಸ್ತೀರಿ, ಅದೇ ಚೀಲ ತುಂಬ.
ಇವತ್ತು ಚೀಲ ಕಳಿಸ್ತೀವಿ. ಹಾಂ,
ಹಾಂ ಹಾಂ ಈಗ ಈ ದಲಾಲಿ ಹಮಾಲಿ ಆ ಥರ ಏನಿರಲ್ಲ ನಿಮ್ಮ, ನೇರವಾಗಿ ಖರೀದಿ ಮಾಡ್ತಾರೆ.
ಏನಿಲ್ಲ ಸರ್. ಹ್ಞೂ, ಅಂತ ನಮ್ದು ಯಾವಾಗ ನಮ್ಮದು ಡೊಲಾಪತ್ ಮಂಟನ ನಮ್ಮದು ಬ್ರ್ಯಾಂಡ್ ಹಾಕ್ಸಿಬಿಟ್ಟಿವಿ ಈಗ.
ಹಾಂ ಓ, ನಿಮ್ಮದೇ ಒಂದು.
ನಮ್ಮ ಮೊದಲಾಗಿ ಇವ್ರದ್ದು ಇತ್ತು ರಾಯಪುರದಾಗ, ಧರ್ಮಸ್ಥಳ ಗ್ರಾಮ ಅಭಿವೃದ್ಧಿ
ಹಾಂ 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 ಈ ಥರ ಇತ್ತು. ಅದನ್ನು ನೀವು ಮಾಡಿ ನಿಮ್ಮದೇ ಒಂದು ಇದನ್ನು ಮಾಡ್ಕೊಂಡ್ರಿ.
ಹ್ಞೂ,
ಈಗ ನೀವು ಶಾವಿ ನವಣೆ ಕಳ್ಸಿ ನವಣೆ, ಕೊರಲೆ ಕಳ್ಸಿದ್ರೆ ಕೊರಲೆ, ಬರಗು, ಶ ಊದ್ಲು, ಆರ್ಕ, ರಾಗಿ, ಸಜ್ಜಿ ಈ ಥರ ಪ್ಯಾಕೆಟ್ ಮಾಡಿ ಕಳಿಸಿನ ಕಳಿಸ್ತೀರಿ, ಇದೇ ಥರ ಖರೀದಿನ ಮಾಡ್ತೀರಿ.
ಒಂಬತ್ತು ದೇವಸ್ಥಾನ ಹ್ಞೂ ಖರೀದಿ
ಒಟ್ಟು ರೈತನ ಜೀವನ ಮುಗಿಲಾರ ಕತೆ.
ಮುಗಿಯಂಗಿಲ್ಲ.
ಸ್ನೇಹಿತರೆ ನೋಡ್ರಿ, ಯಾವಾಗಲೂ ರೈತರು ಮನೆಯಲ್ಲಿ ಇಷ್ಟಿಷ್ಟ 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 ನಿಟ್ಟು ಬಡ್ದಿರ್ತಾರೆ. ಅದು ನಮಗೆ ಹಳೇ ಮನೆಗೆ ಹೋದ್ರೆ ಮಾತ್ರ ಈ ಥರ ಕಂಡು ಬರುತ್ತೆ. ಈ ಥರ ಬೀಜ ಬ್ಯಾಂಕ್ ಅಂದ್ರೆ ಇದೇ ಬ್ಯಾಂಕ್. ಮತ್ತು ಬೀಜ ಬ್ಯಾಂಕ್ ಅಂದ್ಕೊಳ್ಳಿ ಯಾವ್ದಾರ ಸಿಂಡಿಕೇಟ್ ಬ್ಯಾಂಕ್, ಕೆನರಾ ಬ್ಯಾಂಕ್, ಯಾವುದೋ ಎಸ್ ಬಿ ಐ ಬ್ಯಾಂಕ್ ಅಲ್ಲ. ಇಲ್ಲಿರುವಂಥ ಎಲ್ಲ ಬೀಜನ ಅವರೇ ಅಲ್ಲಿ ಇಟ್ಟು ರೈತರಿಗೆ ಮಾರಾಟ ಮಾಡ್ತಾರೆ, ಜೊತೆಗೆ ಕೊಂಡು ಕೊಡ್ತಾರೆ. ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಲ್ಲಿ ನಾವು ಸಿರಿಧಾನ್ಯಗಳ ಬೆಳೆಗಳ ಬಗ್ಗೆ ನಾವು ಯಾವ್ಯಾವ ಅದಾವು, ಯಾವ್ಯಾವ ತಳಿ ಅದಾವು, ಇಲ್ಲಿ ನಾವು ರೈತರ ತೆಗೆದೀವಿ. ಇದು ಏನು ರೀ ಇದು? ಇರ್ಕಲ್ಗಡ, ಇರ್ಕ ಇರ್ಕಲ್ಗಡ ಬತ್ತ.
ತಕೊಂಬಿಡು, ಅಷ್ಟ ತಕೊಂಬಿಡು ಉಳ್ದು. ಹಾಂ, ಇದು ಇರ್ಕಗಡೆ ಬರ್ತಲ್ಲ ನಮ್ದು ನಮ್ದು ನಮ್ಮೂರು ಅನ್ಬೇಕ.
ಹಾಂ
ನಮ್ಮಲ್ಲಿ ಬೆಂಚಿಲ್ಲ, ನಾವೇನು ಬೆಳೆದಿಲ್ಲ.
ಹಾಂ ಅದೇ
ದುಗ್ಗನಕ್ಕಿ ದುಗ್ಗನಕ್ಕಿ ದುಗ್ಗ
ಡುಗ್ಗ.
ದುಗ್ಗ, ದುಗ್ಗನ ಅಕ್ಕಿ.
ದುಗ್ಗನಕ್ಕಿ.
ಹ್ಞೂ, ಕೆಂಪಕ್ಕಿ ಅಂತ.
ಹಾಂ ಹಾಂ ಹಾಂ
ಕೂರಿಯಲ್ಲಿ ಕೂರಿನಲ್ಲಿ
ಉಂಡಿ ಉಂಡಿ ಉಂಡಿ.
ಕೂರ್ಗಿನಲ್ರಿ.
ಕೂರಿ.
ಈಗ ನವಣೆ, ಆರ್ಕ, ಊದ್ಲು ಒಂದೇ ವೆರೈಟಿ ಅಲ್ಲ, ಸುಮಾರು ವೆರೈಟಿ ಎಲ್ಲ ಅವ್ರ ಔಡ್ಲಾಗಿರ್ಬೋದು, ಶೇಂಗಾ ಆಗಿರ್ಬೋದು, ನವಣೆ ಆಗಿರ್ಬೋದು, ಪ್ರತಿಯೊಂದು ಬೀಜನ ಅವ್ರು ಇಲ್ಲಿ ಬೀಜ ಬ್ಯಾಂಕ್ ಟೈಪ್ ಅವ್ರು ಇಟ್ಕೊಂಡ್ರೆ ಅದು ಬಂದು ಯಾವುದೇ ರೈತರು ಬಂದರೂ ಅವ್ರಿಗೆ ಮಾರಾಟನ ಮಾಡ್ತಾರೆ,
ಸಲಹೆ.
ಸಲಹೆನ ಕೊಡ್ತಾರೆ. ಯಾವ ಥರ ಬಿತ್ತನೆ ಮಾಡಬೇಕು, ಯಾವ ಥರ ಅದನ್ನು ಕಟಾವು ಮಾಡಬೇಕು, ಮತ್ತು ಅದು ಅದನ್ನು ಯಾವ ಥರ ಅಕ್ಕಿಯಾಗಿ ಮಾರಾಟ ಮಾಡಿದ್ರೆ ಯಾವ ಥರ ಐತಿ, ಮತ್ತು ಇದೇ ಥರ ಕಾಳು ಇವನ್ನ ಮಾರಿದ್ರೆ ಹೆಂಗೈತಿ ಅಂತ ಅವರೇ ಬೀಜ ಮಾರಿದ್ರೆ ಹೆಂಗೈತಿ ಅಂತ ಅವರೇ ಮಾಹಿತಿ ಕೊಡ್ತಾರೆ. ನೋಡಿರಿ, ಇದು ಟ್ರೆಜರಿಗಿದ್ದ ಒಂದೊಂದು ಒಂದೊಂದು ಕಿತ್ತರ್ಗತಿ ಬಂಗಾರ ನಾವು ಚೈನ್ ಹೆಂಗೆ ಇಟ್ಟಿರ್ತೀವಿ ಎಲ್ಲ ಒಳಗೆ ದುಡ್ಡು ಒಳಗೆ ನೋಡಿರಿ.
ಕೊರಲೆ.
ಕೊರಲೆ.
ಕೊರಲೆ ಮತ್ತು ಬರಗುನ್ ಐತೆ ಅದ್ರಾಗ ಮಿಕ್ಸ್ ಆಗ್ಯಾವಲ್ಲ, ಮಿಕ್ಸ್ ಆಗ್ಬಿಡತ್ತಲ್ಲ ನಾಟಿ ಮಾಡಾಗ.
ಮಿಕ್ಸ್ ಮಿಕ್ಸ್ ಐತೆ. ಹ್ಞೂ ಹ್ಞೂ ಹ್ಞೂ
ಸುಮಾರು ಇದು ಒಂದು ಮೂರು ವರ್ಷದ ಬೀಜ.
ಮೂರು ವರ್ಷದ ಬೀಜ.
ಹ್ಞೂ ಏನು ಎಲ್ಲ ಎಷ್ಟು ವರ್ಷ ಬಿಡ್ತದೆ, ಹೆಂಗೆ ಇಟ್ರೆ ಹಿಂಗೆ ಇರ್ತದೆ, ಪಳ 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 ಅಂತದೆ, ಕೆಡಂಗಿಲ್ಲ.
ಹ್ಞೂ ಎಷ್ಟು ವರ್ಷ ಆದ್ರೂ ಉಡ್ತೈತಿ? ಕೆಡಂಗಿಲ್ಲ ಒಟ್ಟು. ಹ್ಞೂ ಎಲ್ಲ ಸಿರಿಧಾನ್ಯಗಳು ಯಾವೂ ಕೆಡಲ್ಲ,
ಯಾವ ಕೆಡಂಗಿಲ್ಲ. ಯಾವಕ್ಕೂ ನಾವು ಕೆಮಿಕಲ್ ಇಟ್ಟು ಬ ನಾ ಇದನ್ನು ಬೀಜ ಉಪಚಾರ ಮಾಡಿಲ್ಲ.
ಬೀಜೋಪಚಾರ ಇಲ್ಲ,
ಹ್ಞೂ
ಎಲ್ಲ ಸಾವಯವ.
ಹ್ಞೂ
ನಿಮ್ಮ ಬೀಜ ಬ್ಯಾಂಕ್ನಾಗ ಏನಿಲ್ಲ
ಏನಿಲ್ಲ
ಏನಿಲ್ಲ.
ಏನಿಲ್ಲ ಅಂದ್ರೆ ಇಲ್ಲಿ ಈ ಪರಮಾತ್ಮ ಕೊಡ್ತಾರಲ್ಲ ಬೀಜನ, ಅದೊಂದಿಲ್ಲ ನೋಡು ಮನುಷ್ಯನ.
ಹ್ಞೂ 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 ಪ್ರತಿ ಕಾಳಿಗೂ ಬೆಲೆ ಐತೆ ಅನ್ನೋದಕ್ಕೆ ಅವ್ರ ಉದಾಹರಣೆ ಅದು.